ಡಾಕ್ಟರ್ ಮಹೇಶ್ ಅವರ ಐವತ್ತನೇ ವರ್ಷದಲ್ಲಿ ಹೊಸ ಅಧ್ಯಾಯ, ಪೂರ್ಣಾವಧಿ ಬಹುಜನ ಚಳವಳಿಯ ಕಾರ್ಯಕರ್ತ ಎನ್ನುತ್ತಾ ಘೋಷಣೆ. ಬೆಂಗಳೂರು, ಇಪ್ಪತ್ನಾಲ್ಕು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು. ಬುದ್ಧ, ಬಸವ, ಫುಲೆ, ಅಂಬೇಡ್ಕರ್ ಚಿಂತನೆಗಳ ಆಧಾರಿತ ಬಹುಜನ ಚಳವಳಿಗೆ ತಮ್ಮ ಜೀವವನ್ನು ಅರ್ಪಿಸುವ ದೃಢನಿಶ್ಚಯದೊಂದಿಗೆ ಪ್ರಖ್ಯಾತ ಉಪನ್ಯಾಸಕ ಡಾಕ್ಟರ್ ಮಹೇಶ್ ಅವರು ತಮ್ಮ ಇಪ್ಪತ್ತೈದು ವರ್ಷಗಳ ಶೈಕ್ಷಣಿಕ ಸೇವೆಗೆ ಸ್ವಯಂ ನಿವೃತ್ತಿ ಪಡೆದು ಸಾಮಾಜಿಕ ಪರಿವರ್ತನೆಗೆ ತೊಡಗಿಕೊಳ್ಳಲು ಪೂರ್ಣಾವಧಿಯ ಕಾರ್ಯಕರ್ತರಾಗುವ ಘೋಷಣೆಯನ್ನು ಇಂದು ಬಹಿರಂಗವಾಗಿ ಮಾಡಿದರು. ಬೆಂಗಳೂರು ನಗರದ ಚಾಮರಾಜಪೇಟೆಯಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಭವನದಲ್ಲಿ ನಡೆದ ಡಾಕ್ಟರ್ ಮಹೇಶ್ ಐವತ್ತು ಕಾರ್ಯಕ್ರಮದಲ್ಲಿ ಈ ಘೋಷಣೆ ಹೊರಬೀಳಿತು. ಜೈ ಭೀಮ್, ನಮೋ ಬುದ್ಧಾಯ, ಜೈ ಪ್ರಬುದ್ಧ ಭಾರತ ಈ ಘೋಷಗಳ ನಡುವೆ ನಡೆದ ಈ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಬಹುಮುಖಿ ಹಿತೈಷಿಗಳ ಹಾರೈಕೆಯ ಆಪ್ತ ಬರಹಗಳ ಸಂಕಲನ ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಶ್ರೀ ಶಿವಕುಮಾರ್ ಬೆಳ್ಳಿತಟ್ಟೆ ಪಾಲ್ಗೊಂಡಿದ್ದರು. ವಿವಿಧ ಕ್ಷೇತ್ರಗಳ ಗಣ್ಯರು, ಹಿತೈಷಿಗಳು ಹಾಗೂ ಬಹುಜನ ಚಳವಳಿಯ ಕಾರ್ಯಕರ್ತರು ಈ ಸಂವಾದ ಹಾಗೂ ಅಭಿನಂದನಾ ಸಮಾರಂಭದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಡಾಕ್ಟರ್ ಮಹೇಶ್ ಅವರ ಸಾಮಾಜಿಕ ಬದ್ಧತೆ, ಬೌದ್ಧಿಕ ರುಜುತೆ ಹಾಗೂ ವಿದ್ಯಾರ್ಥಿ ಸಮುದಾಯದ ಮೇಲೆ ಅವರು ಬೀರಿದ ಪ್ರಭಾವವನ್ನು ನೆನೆದು ಹಲವರು ಅಭಿನಂದನೆ ಸಲ್ಲಿಸಿದರು. ಅವರು ಆರಂಭಿಸಿದ ಈ ಹೊಸ ಹಾದಿಗೆ ಯಶಸ್ಸು ಸಿಗಲಿ ಎಂಬ ಹಾರೈಕೆಗಳು ಕಾರ್ಯಕ್ರಮದ ಎಲ್ಲ ಭಾಗಗಳಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಬನ್ನಿ, ಹರಸಿ, ಹಾರೈಸಿ, ಬೆಂಬಲಿಸಿ, ಜೊತೆಗೂಡಿ ಕಟ್ಟೋಣ ಎಂಬ ನುಡಿಮುತ್ತುಗಳೊಂದಿಗೆ ಕಾರ್ಯಕ್ರಮದ ಆತ್ಮವೊಂದೆಂದು ಭಾಸವಾಯಿತು.
ಧಾರ್ಮಿಕ, ರಾಜಕೀಯ ಈ ಹೋರಾಟದ ನಡೆದು ಬಂದ ದಾರಿ ಏನಿತ್ತಲ್ಲ, ಆ ಒಂದು ದಾರಿಯನ್ನ ಉದ್ದೇಶಿಸಿ ಅವರಿಗೆ ಒಂದು ಅಭಿನಂದನಾ ಗ್ರಂಥವನ್ನ ರಚಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅಭಿನಂದನಾ ಗ್ರಂಥವು ಕೂಡ ಇವತ್ತು ವೇದಿಕೆ ಮೇಲೆ ಬಿಡುಗಡೆಯಾಗಿದೆ. ಇದಕ್ಕೆಲ್ಲಕ್ಕೂ ಸಾಕ್ಷಿಯಾಗಿರ್ತಕ್ಕಂಥ ಪೂಜ್ಯ ಬಂತೇಜಿಗಳು ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು ಮತ್ತು ಮುಂಭಾಗದಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಇನ್ನೊಮ್ಮೆ ನನ್ನ ಭೀಮ ನಮನಗಳನ್ನು ಸಲ್ಲಿಸುತ್ತಾ, ಬಂಧುಗಳು, ಇಲ್ಲಿವರೆಗೆ ಡಾಕ್ಟರ್ ಹ. ರಾ. ಮಹೇಶ್ ಸರ್ ತಮ್ಮನ್ನು ಕುರಿತು ಅವರ ಇಡೀ ವಿಚಾರಗಳನ್ನು ಹೇಳಿದ್ದಾರೆ. ನಾನು ಕೆಲವು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಆಸೆ ಆಸೆ ಇದೆ. ಏನಂದ್ರೆ, ಸರ್ ನಾನು ಕ್ಲಾಸ್ಮೇಟ್ಸು, ಒಂದೇ ರೂಮಲ್ಲಿ ಇದ್ದೀವಿ, ಒಂದೇ ಚಾಪೆಯಲ್ಲಿ ಮಲಗಿದ್ದೀವಿ, ಊಟಕ್ಕೂ ದಿಕ್ಕಿಲ್ಲದೆ ಇರ್ತಕ್ಕಂಥ ಸ್ಥಿತಿ, ಹಾಗೆ ನಾವು ಬೆಳೆದಿರ್ತಕ್ಕಂಥ ರೀತಿ. ಬೆಳಿಗ್ಗೆ ಎದ್ದು ನಾವು ಕಾಲೇಜ್ಗೆ ಹೋದಾಗ ಕೇಳ್ತಿದ್ರು ಗುಲ್ಬರ್ಗಾ ಸೈಡು ಕೆಲವು ಗೆಳೆಯರು, ಏನ್ ತಿಂದು ಬಂದಿರಿ ಅಂತ. ನಾವು ಇವತ್ತು ಬೆಳಿಗ್ಗೆ ಉಪಕಾರನ ತಿಂದೀವಿ ಅಂತ. ಉಪಕಾರನ ಅವರೆಲ್ಲ ಕನ್ಫ್ಯೂಸು, ಇದೇನಿರ್ಬೋದು ವಿಶಿಷ್ಟ ಅಂತ. ನಾವು ಹೇಳಲೇ ಇಲ್ಲ. ಆಮೇಲೆ ಒಂದಿನ ಲೇಟಾಗಿ ಗೊತ್ತಾಯ್ತು, ರಾತ್ರಿ ಮಾಡಿರೋ ರೈಸಲ್ಲಿ ಉಪ್ಪು ಮತ್ತು ಖಾರ, ರಾತ್ರಿ ಮಾಡಿರೋ ಅನ್ನದಲ್ಲಿ ಉಪ್ಪು ಮತ್ತು ಖಾರ ಬೆರೆಸ್ತಿಂದ ಬಂದಿದ್ದಕ್ಕೆ ಅದು ಉಪ್ಪು ಖಾರ ಅನ್ನ, ಉಪ್ಪು ಖಾರ ಅನ್ನ ಅಂತ ಹೇಳ್ತಿದ್ದೀವಿ. ಇಂಥ ಒಂದು ಇದರಲ್ಲಿ ಬೆಳೆದಿರ್ತಕ್ಕಂಥ ನಾವುಗಳು. ಸರ್ ಹೇಳ್ದಾಗೆ ಅವರು, ನಾನು ಮೊದಲು ಪರಿಚಯ ಆಗಿದ್ದವರು ಹಾಡಿನ ಮೂಲಕನೇ. ಬಹಳ ತೆಳ್ಳಗಿದ್ರು, ಅದ್ಭುತವಾದ ಹಾಡು. ಆರನೇ ಡಿಸೆಂಬರ್ ಇತ್ತು. ಈ ಆರನೇ ಡಿಸೆಂಬರ್ ಒಂದು ಕಪ್ಪು ಚುಕ್ಕೆ, ಇದ್ರ ಬಗ್ಗೆ ನೀವು ಮಾತಾಡಿ ಅಂತ ಬಿ ಎಡ್ ನಲ್ಲಿ ಕರೆದಿದ್ರು. ಫಸ್ಟ್ ಟೈಮ್ ಇವರು ವೇದಿಕೆಗೆ ಹೋದ್ಮೇಲೆ ನನಗಂತೂ ಅದು ಹೇಳ್ಬೇಡಿ ಕತೆ ನೀವು.
ಆ, ಬಹುಮುಖಿ ಬಹುಮುಖಿ ಅಂತಂದರೆ ಬರೀ ಒಂದು ಒಂದು ವರ್ಡ್, ಬರೀ ಆ ಥರ ಒಪಿನಿಯನ್ ಬುಕ್ ಆಗಿಲ್ಲ. ಸರ್ದು ಲೈಫ್ ಇಲ್ಲಿವರೆಗೂ ಏನಿದೆ ಜರ್ನಿ ನಿಮಗೆ ಗೊತ್ತಿಲ್ದಲೇ ಇರುವಂಥದ್ದು, ಅಲ್ಲಿಂದ ಅವ್ರ ವಿದ್ಯಾರ್ಥಿ ದಶೆಯಿಂದನೇ ಚಳುವಳಿ ತೊಡಗಿಸ್ಕೊಂಡಿದ್ದು, ಮತ್ತು ಇಲ್ಲಿವರೆಗೂ ಸರ್ ಹೇಳ್ತಾ ಇದ್ರಲ್ಲ ಏನೇನು ಮಾಡಿದ್ದೀನಿ ಅಂತ, ಅದೆಲ್ಲ ಫುಲ್ ಲೈಫ್ದನ್ನ ಅವ್ರನ್ನ ಇಂಟರ್ವ್ಯೂ ಮಾಡಿ ಬ ಒಂದು ವರ್ಡ್ ಬಹುಮುಖಿಗೆ ಇಪ್ಪತ್ತೊಂದು ಪುಟಗಳನ್ನು ಸಮರ್ಥನೆಗಳಾಗಿ ಬರೆದಿದ್ದೀನಿ. ಅದು ನನಗೆ ಭಾಳ ಖುಷಿಯಾಗಿದೆ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ನಂದು ಫಸ್ಟ್ ಬುಕ್ಕು ಇಲ್ಲಿವರೆಗೂ ಬರೆದಿದ್ದು ಫಸ್ಟ್ ಪ್ರಿಂಟ್ ಆಗಿದ್ದು ಇದೇ ಬುಕ್ಕು. ಇದರಲ್ಲಿ ನಂದು ಇಪ್ಪತ್ತೊಂದು ಪುಟಗಳದ್ದು ಸರ್ ಬಗ್ಗೆನೇ ಬರೆಯೋದಕ್ಕೆ ಚಾನ್ಸ್ ಸಿಕ್ಕಿದೆ ಅಲ್ಲ, ಅದು ನನಗೆ ತುಂಬ ಖುಷಿ ಇದೆ. ಒಂದು ವರ್ಡ್ ಬಹುಮುಖಿಗೆ ಇಪ್ಪತ್ತೊಂದು ಪುಟಗಳದ್ದು ಸಮರ್ಥನೆ ಆಗಿದೆ. ತುಂಬ ಚೆನ್ನಾಗಿ ಬರೆದಿದ್ದೀನಿ, ಎಲ್ಲರೂ ಓದಿ. ಮತ್ತು ಅದಕ್ಕೂ ಮುಂಚೆ ಬಾಗಿಲಾಗಿ ಪ್ರವೇಶಿಕೆ ಇಟ್ಟಿದ್ದೀನಿ, ಅದ್ರ ಮೂಲಕನೇ ಹೋಗಿ ಚೆನ್ನಾಗಿರುತ್ತೆ. ಮತ್ತು ನನಗೆ ಏನು ಮಾತಾಡೋದು ಗೊತ್ತಾಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಸರಿ, ಜೈ ಭೀಮ್.
ಹೋಗಿರ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲದೂ ಸುಗಮವಾಗಿ ಸಾಗಿಬಿಟ್ಟಿದ್ರೆ ಚಳವಳಿ ಅಗತ್ಯ ಇರಲಿಲ್ಲ. ನೀವು ಚಳವಳಿ ಮಾಡದೆ ಇವತ್ತು ಏನನ್ನೂ ಗಳಿಸ್ಕೊಳ್ಳೋಕ್ಕಾಗದೇ ಇರುವ ಸನ್ ಸನ್ನಿವೇಶವನ್ನು ಈ ದೇಶ, ಈ ಸರ್ಕಾರಗಳು ನಿರ್ಮಾಣ ಮಾಡಿವೆ.
ಸರ್ ಎಲ್ಲಿ ಬೆಳ್ಳಿತಟ್ಟೆ ಅವ್ರು ಕಾಣಿಸ್ತಾನೆ ಇಲ್ಲ.
ಎಷ್ಟೋ ಜನ ಒಂದು ಹೊತ್ತಿನ ಊಟಕ್ಕೆ ಚಳವಳಿಗೆ ಬರಬೇಕಾದ ಸ್ಥಿತಿ ಇದೆ.
ಹಾಂ.
ಒಂದು ಕಾಲಕ್ಕೆ ದಲಿತ ಸಂಘರ್ಷ ಸಮಿತಿ ಮುಖ್ಯವಾಗಿ ಹಾಸ್ಟೆಲ್ಗಳ ಸಂಘಟನೆಯ ಮುಖೇನ ಈ ರಾಜ್ಯದಲ್ಲಿ ಒಂದು ದೊಡ್ಡ ಚಳವಳಿಯನ್ನು ಕಟ್ಟಿದ್ವು. ಚಳವಳಿ ಇಲ್ಲದೆ, ಪ್ರಜಾಸತ್ತಾತ್ಮಕವಾದ ಚಳವಳಿ ಇದ್ದದ್ರಿಂದಲೇ ದಲಿತರ ಹೋರಾಟ ಅದಕ್ಕೆ ಚಾರಿತ್ರಿಕವಾಗಿ ಇಷ್ಟು ಮಹತ್ವ ಇರೋದು. ಹಿಂದುಳಿದವರ ಚ ಮೀಸಲಾತಿಗಾಗಿ ಮಂಡಲ್ ಕಮಿಷನ್ನ ಜಾರಿ ಮಾಡಬೇಕು ಅಂತ ಹೇಳಿದವರು ಕಾನ್ಶಿರಾಮ್ ಅವರು, ಹೋರಾಟವನ್ನು ರೂಪಿಸಿದವರು ಅವರು. ಈ ಹಿಂದುಳಿದವರ ಸ್ಥಿತಿ ಹೇಗಿದೆ ಅಂದರೆ, ದಲಿತರು ಹೋರಾಟ ಮಾಡಿ ಅವ್ರಿಗೆ ಅನುಕೂಲ ಸಿಕ್ಕರೆ ಅವ್ರು ಎಂಜಾಯ್ ಮಾಡ್ತಾರಷ್ಟೆ, ಅವರಿಗೂ ಚಳುವಳಿಗೂ ಯಾವ ಸಂಬಂಧವೂ ಇಲ್ಲ. ಅವರೇನಾದರೂ ಈ ಕಳೆದ ನಲವತ್ತೈವತ್ತು ವರ್ಷದ ಜೊತೆ ದಲಿತ ಸಂಘರ್ಷ ಸಮಿತಿಯ ಜೊತೆಯಲ್ಲಿ ಅಥವಾ ಬಹುಜನ ಸಮಾಜದ ಜೊತೆಯಲ್ಲಿ ಕೈ ಜೋಡಿಸಿ ಏನಾದರೂ ಅವರು ಸಹಕರಿಸಿದಿದ್ರೆ ಈ ದೇಶದ, ಈ ರಾಜ್ಯದ ರಾಜಕೀಯ ಚರಿತ್ರೆ ಆಡಳಿತಾತ್ಮಕವಾಗಿ ಸಂಪೂರ್ಣವಾಗಿ ಬದಲಾಗ್ತಿತ್ತು. ಆದರೆ ಅವರೆಂದೂ ಕೂಡ ಅವರು ಇನ್ನೂ ಅವರ ಜಾತಿ ಸಂಘಟನೆಯಲ್ಲೇ ಚುರು ಚುರುಕಾಗಿರ್ತಾರೆ. ಬಹಳ ಅಂದರೆ ಆಗಲೇ ಒಂದು ಒಳ್ಳೆ ಮಾತು ಹೇಳಿದ್ರು ಮಹೇಶ್, ಬಹಳ ಅಂದರೆ ನಾವು ಜಾತಿ ಸಂಘಟಿಸ್ಕೊಂತೀವಿ ಅಷ್ಟೆ. ಒಂದು ಸಾವಿರದ ಐದು ನೂರ ಮೂರು ಜಾತಿ ಮತ್ತು ಉಪಜಾತಿಗಳು ಕರ್ನಾಟಕದಲ್ಲಿವೆ. ಹೊಸದಾಗಿ ಗಣತಿಗೆ ಹೋದಾಗ ಎಂಬತ್ತೊಂಬತ್ತು ಹೊಸ ಜಾತಿಗಳು ಸೇರ್ಕೊಂಡವೆ. ಇವಿಷ್ಟು ಸೇರಿ ಕರ್ನಾಟಕ.
ನಮಸ್ತೆ, ನಾನು ಶಿವಕುಮಾರ್ ಬೆಳ್ಳಿತಟ್ಟೆ ಅಂತ. ಹ. ರಾ. ಮಹೇಶ್ ಅವರ ಜೊತೆಗೆ ಓದಂಥ ಸಹಪಾಠಿ. ಮೈಸೂರಲ್ಲಿ ಇಬ್ಬರು ಒಟ್ಟಿಗೆ ಓದ್ತಾ ಇದ್ವಿ. ಹ. ರಾ. ಮಹೇಶ್ ಅವಾಗ ಒಳ್ಳೆ ಕನ್ನಡ ವಿದ್ಯಾರ್ಥಿ, ಆನಂತರ ಒಳ್ಳೆ ಉಪನ್ಯಾಸಕರಾದರು, ಬೆಂಗಳೂರಿಗೆ ಬಂದರು, ತುಂಬ ಚೆನ್ನಾಗಿ ಹಾಡ್ತಾಯಿದ್ರು, ಲೇಖಕ, ಚೆನ್ನಾಗಿ ಬರೀತಾಯಿದ್ರು, ಮಾತಾಡ್ತಾಯಿದ್ರು. ಆನಂತರ ಅವ್ರಿಗೆ ಈ ಬಹು ಬಹುಜನ ಚಳವಳಿ ಇದೆಯಲ್ಲ, ಅದರ ಅಲ್ಲಿ ತೊಡಗಿಸ್ಕೊಂಡು ಆನಂತರ ಅವರು ಒಂದು ಸಮಾಜ ಸುಧಾರಣೆಯ ಚಳವಳಿ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರು. ಉಪನ್ಯಾಸಕರಾಗಿಯೇ ಅವರು ತುಂಬ ಕೆಲಸ ಮಾಡ್ತಾ ಶುರು ಮಾಡಿದ್ರು. ಈಗ ಅವರು ಐವತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಇದು ಭಾಳ ಸಂಭ್ರಮ ಪಡೋ ವಿಷಯ, ಹಾಗೆ ಒಂದು ಸಂತೋಷ ಪಡೋ ವಿಷಯ. ಒಂದು ಹೊಸ ಹೊಸ ಸ್ಥಿತ್ಯಂತರದ ಕಡೆ ಅವರು ಹೋಗ್ತಾ ಇದ್ದಾರೆ ಅಂತ ಓಕೆ. ಅದ್ರ ಜೊತೆಗೆ ಅದಕ್ಕಿಂತ ಭಾಳ ಮುಖ್ಯವಾದ ವಿಷಯ ಅಂದರೆ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಸವಣ್ಣ, ಜ್ಯೋತಿಬಾ ಫುಲೆ, ಸಾವಿತ್ರಿ ಫುಲೆ, ಪೆರಿಯಾರ್, ನಾಯ್ಕರ್ ಹೀಗೆ ಸಮಾಜ ಸುಧಾರಕರ ವಿಚಾರಗಳನ್ನ ಮುಂದಿಟ್ಕೊಂಡು ಯುವ ಜನತೆಯನ್ನು ಜಾಗೃತಿ ಮೂಡಿಸಲು, ಸಮಾಜ ಸುಧಾರಣೆ ಮಾಡಲು, ಅಂದರೆ ಈಗ ಯುವ ಯುವ ಜನತೆಯಲ್ಲಿ ದಿಕ್ತಪ್ತಾ ಇದೆ, ಅವರೆಲ್ಲ ಒಂದೊಂದು ಸರಿದಾರಿಗೆ ಕರ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡೋದಕ್ಕೆ ತಮ್ಮ ವೃತ್ತಿ ಜೀವನವನ್ನೇ ಬಹುಶಃ ಬದಲಾಯಿಸ್ತಾ ಇದ್ದಾರೆ. ಇದು ಒಂದು ರೀತಿಯಲ್ಲಿ ನಮಗೆ ಆತಂಕ ಅನ್ನಿಸ್ತು, ಏನು ಮುಂದೆ ಹೇಗೆ ಹಿಂಗಾಗಿದ್ರೆ ಹೀಗಾದರೆ ಹೇಗೆ ಅಂತ ಅನ್ನಿಸ್ತು. ಆದರೆ ಅವರು ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಹೋಗ್ತಿರೋದ್ರಿಂದ ಅವರು ಸಕ್ಸಸ್ ಆಗ್ತಾರೆ, ಇದರಲ್ಲಿ ಯಶಸ್ವಿ ಆಗ್ತಾರೆ ಅನ್ನೋ ಒಂದು ಭಾವನೆ ನಮಗಿದೆ. ಅವ್ರು ಖಂಡಿತ ಯಶಸ್ವಿ ಆಗ್ತಾರೆ, ಆಗಲಿ. ಇದಕ್ಕೆ ನಮ್ಮ ನಿಮ್ಮೆಲ್ಲರ ಸಹಕಾರ ಇದೆ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
ನಮಸ್ತೆ ಎಲ್ರಿಗೂ, ಜೈ ಭೀಮ್. ಇವತ್ತು ನನ್ನ ಐವತ್ತನೇ ವರ್ಷದ ಈ ಸಂದರ್ಭದಲ್ಲಿ ನನ್ನ ಶಿಕ್ಷಕ ವೃತ್ತಿಯನ್ನು ನಾನು ಅದಕ್ಕೆ ಶಿಕ್ಷಕ ವೃತ್ತಿಗೆ ಹೃದಯ ವಿದಾಯ ಹೇಳಿ ಸಂಪೂರ್ಣವಾಗಿ ಬುದ್ಧ, ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್, ದಾದಾ ಸಾಹೇಬ್ ಕಾನ್ಶಿರಾಮ್ಜಿಯವರು ಮತ್ತು ಎಲ್ಲ ನಮ್ಮ ಬಹುಜನ ಪೂರ್ವಿಕರ ಹೋರಾಟದಲ್ಲಿ ಆ ಚಳವಳಿಯಲ್ಲಿ ತೊಡಗಿಸ್ಕೊಳ್ಳೋಣ ಅನ್ನೋ ಥರದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀನಿ. ಆ ಕಾರಣಕ್ಕೆ ಇವತ್ತು ನನ್ನ ಎಲ್ಲ ಸಹೋದರರು ಸೇರಿ ನಮ್ಮ ಬೀದರ್ನ ಶ್ಯಾಮ್ ಸುಂದರ್ ಖಾನಾಪುರ್ಕರ್ ಅನ್ನುವಂಥವರ ನನ್ನ ಸೋದರರ ನೇತೃತ್ವದಲ್ಲಿ ಒಂದು ಬಹುಮುಖಿ ಅಂತಕ್ಕಂಥ ಒಂದು ಅಭಿನಂದನಾ ಗ್ರಂಥ ಇವತ್ತು ಹೊರಗಡೆ ಬರ್ತಾ ಇದೆ. ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಸಮುದಾಯದ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಪ್ರೀತಿಯಿಂದ ಹಾರೈಸಿದ್ದಾರೆ. ನಾನು ತೆಗೆದುಕೊಂಡಿರ್ತಕ್ಕಂಥ ಈ ನಿರ್ಧಾರ ನನ್ನೊಬ್ಬನ ನಿರ್ಧಾರ ಅಲ್ಲ, ಇದು ಚಳುವಳಿಗಾಗಿ ಆಗಿರೋದ್ರಿಂದ ಯಾರ್ಯಾರು ಚಳುವಳಿಗೆ ದುಡಿತಾ ಇದ್ದಾರೋ ಅವರೆಲ್ಲರೂ ಕೂಡ ಪ್ರೀತಿಯಿಂದ ಭಾಗವಹಿಸಿದ್ದಾರೆ.
ಬೆಂಗಳೂರಿನ ಸಾಮ್ ಚಾಮರಾಜಪೇಟೆಯ ಕನ್ನಡ ಸಾಹಿತ್ಯ ಪರಿಷತ್ ಭವನದ ಹಾಲು ಸಾಕಾಗದೇ ಇರೋಷ್ಟು ನನ್ನ ಪ್ರೀತಿಯ ಸಹೋದರರು ಸಹೋದರಿಯರು ಚಳುವಳಿಯ ಒಡನಾಡಿಗಳು ಬಂದಿದ್ದಾರೆ. ನಾನು ಈ ಮೂಲಕ ಇಡೀ ರಾಜ್ಯದ ಜನಕ್ಕೆ ಬೇಡ್ಕೊಳ್ಳೋದೇನು ಅಂದರೆ, ಭಾರತ ದೇಶದಲ್ಲಿ ಅಸಮಾನತೆ ಇದೆ. ಈ ಅಸಮಾನತೆಯನ್ನು ಬಡಿದೋಡಿಸ್ಲಿಕ್ಕೆ ಯಾರು ವಿದ್ಯಾವಂತರಿದ್ದಾರೋ ಎಲ್ಲರೂ ಕೂಡ ಅವರವರ ಸಮಯ, ಬುದ್ಧಿ ಮತ್ತು ಸಂಪಾದನೆ ಒಂದು ಭಾಗವನ್ನು ಖರ್ಚು ಮಾಡಬೇಕು. ಆವಾಗ ಮಾತ್ರ ಈ ಸಮ ಸಮಾಜ ನಿರ್ಮಾಣ ಆಗುತ್ತೆ. ಕೆಲವರು ಪೂರ್ಣಾವಧಿ ಕಾರ್ಯಕರ್ತರು ಇದ್ದರೂ ಕೂಡ ಎಲ್ಲೆಲ್ಲಿ ಹೇಗೆ ಹೇಗೆ ಸಾಧ್ಯ ಆ ರೀತಿಯಲ್ಲಿ ಈ ಸಮಾನತೆಗಾಗಿ ಎಲ್ಲರೂ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ನನ್ನಿಂದ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೋಸ್ಕರ ನನ್ನ ಸಹೋದರರು ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರು, ಗಣ್ಯಾತಿ ಗಣ್ಯರು ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ತಮಿಳುನಾಡಿಂದ, ಆಂಧ್ರ ಪ್ರದೇಶದಿಂದ, ಕೇರಳದಿಂದ ಮತ್ತು ಬೀದರಿಂದ ಚಾಮರಾಜನಗರ ತನಕ ಎಲ್ಲ ಜಿಲ್ಲೆಗಳ ಬಂಧುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. Thank you so much.